Hello friends, welcome to Manasina Maatu Madhura podcast. ಇದು ಮನಸ್ಸುಗಳಿಂದ ಹೊರಬರುವ ಮಧುರವಾದ ಮಾತುಗಳ ಜಗತ್ತು. ಬನ್ನಿ, ಮನಸ್ಸಿನಿಂದ ಮನಸ್ಸಿಗೆ ಒಂದು ಪುಟ್ಟ ಪಯಣವನ್ನಾರಂಭಿಸೋಣ. ನಿಮ್ಮೆಲ್ಲರಿಗೂ ನನ್ನ 19ನೇ ಎಪಿಸೋಡ್ಗೆ ಸ್ವಾಗತ. ಬದುಕು ಒಂದು ವಿಶ್ವವಿದ್ಯಾಲಯ. ಇಲ್ಲಿ ಪ್ರತಿಯೊಬ್ಬರೂ ನಮ್ಮ ಗುರುಗಳು. ಅವರು ಪುಸ್ತಕ ಹಿಡಿದು ಕಲಿಸುವುದಿಲ್ಲ, ಬದಲಿಗೆ ತಮ್ಮ ಬದುಕಿನಿಂದ, ತಮ್ಮ ಶೈಲಿಯಿಂದ ನಮಗೆ ಪಾಠ ಹೇಳುತ್ತಾರೆ. ಸಾಧಾರಣವೆಂದು ಕಾಣುವ ಈ ಜನರು ಕೆಲವೊಮ್ಮೆ ನಮ್ಮ ಬದುಕಿನ ದಿಕ್ಕನ್ನೇ ಬದಲಾಯಿಸುವ ಅಸಾಧಾರಣ ಪಾಠಗಳನ್ನು ಕಲಿಸುತ್ತಾರೆ. ನಾವು ಬದುಕಿನಲ್ಲಿ ಯಾವಾಗಲೂ ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ, ಮಹಾನ್ ಗುರುಗಳಿಂದ ಪಾಠ ಕಲಿಯಬೇಕು ಅನ್ನೋ ಅಭಿಪ್ರಾಯ ಇಟ್ಟುಕೊಳ್ಳುತ್ತೇವೆ. ಆದರೆ ನಿಜವಾದ ಪಾಠಗಳನ್ನು ಕಲಿಸುವವರು ಅದೆಷ್ಟೋ ಬಾರಿ ನಮ್ಮ ಸುತ್ತಲಿನ ಸಾಧಾರಣ ಜನರು. ಮಳೆ ಬರದ ವರ್ಷ ಹೊಲದಲ್ಲಿ ನಿಂತ ರೈತನ ಮುಖದಲ್ಲಿ ಚಿಂತೆ ಇದ್ದರೂ ಅವನು ನೆಲವನ್ನು ನೋಡುತ್ತಾನೆ. ಅವನ ಮನಸ್ಸಿನಲ್ಲಿ ಒಂದೇ ನಂಬಿಕೆ, ಇನ್ನೂ ಕಾಲ ಬಾಕಿ ಇದೆ, ಇನ್ನೂ ಹೂ ಬಿಡಬಹುದು. ಹೀಗೆ ರೈತನಿಂದ ಸಹನೆ ಮತ್ತು ನಿರೀಕ್ಷೆಯ ಶಕ್ತಿಯ ಪಾಠವನ್ನು ನಾವೆಲ್ಲ ಕಲಿಯಬಹುದು. ಪ್ರತಿದಿನ ಬಸ್ಸಿನಲ್ಲಿ ಸಾವಿರಾರು ಜನರಿಗೆ ಚಿಲ್ಲರೆ ಕೊಡುತ್ತಾ ಅವರ ನಗು, ಅವರ ಕೋಪವನ್ನು ಸಮಾಧಾನದಿಂದ ಎದುರಿಸುತ್ತಾನೆ. ಒಂದಿನ ನಾನು ಆತನನ್ನು ಕೇಳಿದೆ, ನೀವು ಯಾವಾಗಲೂ ಹೇಗೆ ನಗ್ತಿರ್ತೀರಾ ಅಂತ. ಆಗ ಅವ್ರು ಹೇಳಿದ್ರು, ದಿನವಿಡೀ ಬೇಸರದಿಂದ ಇದ್ದರೆ ನನ್ನ ಕೆಲಸ ಭಾರವಾಗುತ್ತದೆ, ನಗುತ್ತಿದ್ದರೆ ನನಗೂ ಹಗುರ, ಪ್ರಯಾಣಿಕರಿಗೂ ಹಗುರ. ಇದು ಕಲಿಸುತ್ತದೆ, ನಮ್ಮ ಮನೋಭಾವವೇ ನಮ್ಮ ಬದುಕಿನ ಗುಣಮಟ್ಟ ನಿರ್ಧರಿಸುತ್ತದೆ. ಒಂದು ಸಣ್ಣ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದ ಹದಿಹರೆಯದ ಹುಡುಗ ತಾನೇ ತಿನ್ನಲು ಸಾಕಾಗದಿದ್ದರೂ ಹಸಿದವರಿಗೆ ಉಚಿತವಾಗಿ ಒಂದು ಊಟವನ್ನು ಕೊಡ್ತಿದ್ದ. ಇದನ್ನು ನೋಡಿ ನನಗನಿಸ್ತು, ಕೊಡುವ ಹೃದಯಕ್ಕೆ ದೊಡ್ಡತನ ಬೇಕಿಲ್ಲ, ಮಾನವೀಯತೆ ಸಾಕು. ನಮ್ಮ ಊರಿನಲ್ಲಿ ಒಂದು ಚಿಕ್ಕ ಪ್ರಾವಿಷನ್ ಅಂಗಡಿ ಇತ್ತು. ಅದನ್ನು ಕುರುಡರು ನಡೆಸ್ತಿದ್ರು. ಅವರು ಹಣ ಎಣಿಸುವುದಕ್ಕೂ ಗ್ರಾಹಕರನ್ನು ಗುರುತಿಸುವುದಕ್ಕೂ ತಮ್ಮದೇ ಶೈಲಿಯನ್ನು ಇಟ್ಟುಕೊಂಡಿದ್ರು. ಯಾರಿಗೂ ಕೈ ಚಾಚಲಿಲ್ಲ, ಯಾರಿಗೂ ದಯೆ ಕೇಳಲಿಲ್ಲ. ಅವರ ಬದುಕಿನ ಪ್ರತಿಯೊಂದು ಕ್ಷಣವೂ ಹೇಳುತ್ತಿತ್ತು, ಸ್ವಾಭಿಮಾನದಿಂದ ಬದುಕೋದು ಬದುಕಿನ ಸೌಂದರ್ಯ. ಇದರಿಂದ ನಾವು ಕಲಿಯಬೇಕಾದದ್ದು ಏನ್ ಗೊತ್ತಾ? ನಮ್ಮ ಅಸಮರ್ಥತೆಗಳನ್ನು ಹೋರಾಟದಿಂದ ಸಾಮರ್ಥ್ಯವನ್ನಾಗಿಸಬಹುದು.
ಪ್ರತಿದಿನ ಧೂಳು, ಬೆವರು, ಎಣ್ಣೆ ತುಂಬಿದ ಕೈಗಳಿಂದ ಕೆಲಸ ಮಾಡುತ್ತಿದ್ದ ಸೈಕಲ್ ಮೆಕ್ಯಾನಿಕ್. ಅವನ ಬಳಿ ದೊಡ್ಡ ಅಂಗಡಿ ಇರಲಿಲ್ಲ. ಆದರೆ ಪ್ರತಿದಿನ ಬೆಳಗ್ಗೆ 6ರಿಂದ ರಾತ್ರಿ 9ರವರೆಗೆ ಕೆಲಸ ಮಾಡುತ್ತಿದ್ದ. ಒಮ್ಮೆ ಅವನು ಹೇಳಿದ, ನಾನು ದೊಡ್ಡವನಾಗಬೇಕೆಂಬ ಕನಸು ಇಲ್ಲ, ಆದರೆ ಯಾರು ನನ್ನ ಮೇಲೆ ಬೆರಳು ತೋರಿಸದಂತೆ ಕೆಲಸ ಮಾಡುವುದೇ ನನ್ನ ಧರ್ಮ. ಇದು ನಮಗೆ ಕಲಿಸುವ ಪಾಠ, ಪ್ರತಿಷ್ಠೆ ಕೆಲಸದ ದೊಡ್ಡತನದಿಂದ ಬರುವುದಿಲ್ಲ, ನಮ್ಮ ಶ್ರಮದ ನಿಷ್ಠೆಯಿಂದ ಬರುತ್ತದೆ. ಯಾವಾಗಲೂ ದೊಡ್ಡ ವ್ಯಕ್ತಿಗಳ ಜೀವನ ಚರಿತ್ರೆ ಓದಿದರೆ ಮಾತ್ರ ಪಾಠ ಸಿಗುತ್ತದೆ ಅಂತಲ್ಲ. ನಮ್ಮ ಸುತ್ತಮುತ್ತಲಿನ ಈ ಸಾಧಾರಣ ಜನರು, ರೈತರು, ಕಂಡಕ್ಟರ್, ಹೋಟೆಲ್ ಹುಡುಗ, ಮೆಕ್ಯಾನಿಕ್, ಹೀಗೆ ಇವರೆಲ್ಲ ನಮ್ಮ ಬದುಕಿನಲ್ಲಿ ಅತ್ಯಂತ ಅದ್ಭುತ ಪಾಠಗಳನ್ನು ಕಲಿಸುತ್ತಾರೆ. ಅವರು ಯಾವುದೋ ದೊಡ್ಡ ವೇದಿಕೆಯಲ್ಲಿ ಮಾತನಾಡುವುದಿಲ್ಲ ಅಥವಾ ಯಾವುದೋ ಪುಸ್ತಕಗಳನ್ನು ಬರೆದವರಲ್ಲ, ಆದರೆ ಅವರ ಬದುಕು ಸತ್ಯವಾದ ಪಾಠ ಪುಸ್ತಕ. ನಾವು ನೋಡೋ ಪ್ರತಿಯೊಬ್ಬರಲ್ಲೂ ಒಂದು ಕತೆ ಇದೆ. ಆ ಕಥೆಯಲ್ಲಿ ಒಂದು ಪಾಠ ಇದೆ. ಅದನ್ನು ಗಮನಿಸಿದರೆ ಪ್ರತಿದಿನವೂ ನಾವು ಸ್ವಲ್ಪ ಉತ್ತಮ ವ್ಯಕ್ತಿಗಳಾಗುತ್ತೇವೆ. ಹೀಗಾಗಿ ಮುಂದೆ ಯಾರನ್ನೇ ಕಂಡರೂ ಅವರಿಗೆ ದಯೆಯಿಂದ ನೋಡುವುದರ ಜೊತೆಗೆ ಇವರಿಂದ ನನಗೆ ಯಾವ ಪಾಠ ಸಿಗಬಹುದು ಅನ್ನೋ ಮನಸ್ಸಿನಿಂದ ಬದುಕು ಸಾಗಿಸೋಣ. ಅದು ಸಾಧಾರಣ ಜೀವನದಿಂದ ಅಸಾಧಾರಣ ಪಾಠ ಕಲಿಯುವ ಸೌಂದರ್ಯ. ಬದುಕು ನಮಗೆ ಪ್ರತಿದಿನ ಹೊಸ ಪಾಠಗಳನ್ನು ಕಲಿಸುತ್ತಿರುತ್ತದೆ. ಅವುಗಳನ್ನು ಮನದಾಳಕ್ಕೆ ತಲುಪಿಸುವ ಧ್ವನಿಯಾಗಿ ನಾನು ನಿಮ್ಮೊಂದಿಗೆ ಇರುತ್ತೇನೆ. ಇದು Manasina ಮಾತು ಮಧುರ. ಮುಂದಿನ ಬಾರಿ ಮತ್ತೆ ಇನ್ನೊಂದು ಎಪಿಸೋಡ್ನೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.